ಜೈನ್. ಸಂಪುಟ ಬೆಂಕಿಗೆ ತುಪ್ಪ ಸುರಿದವರು ಯಾರು? ಕುರ್ಚಿ ಕೊಡದಿದ್ರೆ ಶುರುವಾಗುತ್ತಾ ಆಟ? ಸಂಪುಟ ಇಕ್ಕಳದಲ್ಲಿ ರಾಜ ಹುಲಿ ಲಾಕ್ ಆಗ್ತಾರ? ಸಂಪುಟ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸಗಳು ನಡೀತಾ ಇದೆ. ಹಾಗಾದ್ರೆ ಯಾರು ಈ ಕೆಲಸವನ್ನ ಮಾಡ್ತಾ ಇರೋದು? ಕುರ್ಚಿ ಕೊಡದಿದ್ರೆ ಮತ್ತೊಂದು ಹೊಸ ಆಟ ಶುರುವಾಗತ್ತಾ? ಈಗ ಸಂಪುಟ ಇಕ್ಕಳದಲ್ಲಿದ್ದಾರೆ ರಾಜ ಹುಲಿ. cabinet ಪುನಾರಚನೆ ಸದ್ಯಕ್ಕೆ ಹಾಗಾದ್ರೆ ಆಗೋದಿಲ್ವಾ? ಸಂಪುಟ ವಿಸ್ತರಣೆಗೂ ಗುರುಬಲ ಇನ್ನೂ ಸಿಕ್ಕಿಲ್ವಾ? ಕುರ್ಚಿಯ ಕಚ್ಚಾಟದಲ್ಲಿ CM bs yediyurappa ವಿಲವಿಲ ಅಂತ ಒದ್ದಾಡುವ ಸಿಚುವೇಶನ್ ನಿರ್ಮಾಣವಾಗಿದೆಯಾ? ಯಡಿಯೂರಪ್ಪ ಅವರ ಪಾಲಿಗೆ ನಿತ್ಯವೂ ಅಸಂತೋಷನ? ಮಿತ್ರ ಮಂಡಳಿಯಿಂದಲೇ ಬಿಎಸ್ವೈಗೆ ತಲೆನೋವ. ಬಿಎಸ್ವೈ ಪಾಲಿಗೆ ತಪ್ತಾ ಇಲ್ಲ ಸಂಪುಟ ಸಂಕಟ. ಒಂದ್ ಕಡೆ ಸಚಿವಾಕಾಂಕ್ಷಿಗಳು ಜಾಸ್ತಿ ಆಗಿದ್ರೆ ಮತ್ತೊಂದು ಕಡೆ ಸಚಿವರನ್ನ ಆ ಒಂದು ಸಂಪುಟದಿಂದ ತಮ್ಮನ್ನ ಕೈ ಬಿಡ್ತಾರೆ ಅನ್ನುವಂತಹ ಆಕ್ರೋಶ, ಇನ್ನೊಂದು ಕಡೆ ನಮ್ಮನ್ನ ಸಂಪುಟಕ್ಕೆ ಸೇರಿಸಿಕೊಳ್ಬೇಕು ಅನ್ನುವಂತಹ ಅಸಮಾಧಾನಗಳು ಸಾಕಷ್ಟು ಕಡೆ ಕೇಳಿ ಬರ್ತಾ ಇದೆ. ಆ ರೀತಿಯ ಡಿಮ್ಯಾಂಡ್ ಕೇಳಿ ಬರ್ತಾ ಇದೆ. ಆದ್ರೆ cabinet ಪುನಾರಚನೆ ಸದ್ಯಕ್ಕೆ ಆಗಲ್ವಾ ಅನ್ನುವ ಪ್ರಶ್ನೆ ಇದೆ. ಅದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇದೆ. ಗುರುಬಲ ಇನ್ನೂ ಕೂಡ ಸಿಕ್ಕಿಲ್ವಾ, ಅಸಂತೋಷನ ಯಾವಾಗ ನೋಡಿದ್ರು bs yediyurappa ಅವರಿಗೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ.
Cabinet expansion ಅವಕಾಶ ಮಾಡಿಕೊಡಿ, ಹೊಸಬರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೇನೆ. ಅವರು ಇನ್ನೊಂದು 2-3 ದಿವಸದಲ್ಲಿ ಎಲ್ಲರ ಜೊತೆ ಚರ್ಚೆ ಮಾಡಿಬಿಟ್ಟು I will come back to you ಅಂತ ಹೇಳಿದ್ದಾರೆ. ತುಂಬ ಒಳ್ಳೆ ಮಾತುಕತೆ ಆಯಿತು, ಭಾಳ ಸಂತೋಷ ಕಳಿಸ್ಕೊಟ್ಟಿದ್ದಾರೆ.
ಸಚಿವ ಸಂಪುಟ ವಿಸ್ತರಣೆ ಪುನರ್ರಚನೆ ಸರ್?
ನೋಡೋಣ, ಅದೆಲ್ಲ ಅಂತಿಮವಾಗಿ ಅವ್ರು ಏನು ತೀರ್ಮಾನ ತಗೊತಾರೆ, ಅಮಿತ್ ಶಾ ನಮ್ಮ ನಡ್ಡಾಜಿ ಅವ್ರು ಏನು ಡೈರೆಕ್ಷನ್ಸ್ ಕೊಡ್ತಾರೆ, ಅದ್ರ ಮೇಲೆ ಡಿಪೆಂಡ್.
ಎಷ್ಟು ಸಚಿವ ಸ್ಥಾನಗಳು ಸರ್ ಭರ್ತಿ ಮಾಡುವಂಥದ್ದು ಈ ಸಲ? ಎಷ್ಟು ಸಚಿವ ಸ್ಥಾನಗಳು?
ಎಲ್ಲ ವಿವರವನ್ನು ಅವ್ರು ಒಪ್ಪಿಗೆ ಕೊಟ್ಟ ಮೇಲೆ ಅಲ್ಲ ನೆನಪು ಹೇಳ್ತಾರೆ.
ಸರ್, ಈಗ ಅಮಿತ್ ಶಾ ಅವ್ರು ಭೇಟಿ ಮಾಡ್ತೀರಾ?
ಇಲ್ಲ, ಈಗ ನಾನು ಸ್ಟ್ರೈಟ್ ಅವೇ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ.
ಸಿಎಂ ಅಂತೂ ದೆಲ್ಲಿಗೆ ಹೋದ್ರು ಬಂದ್ರು, ಆದ್ರೆ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಒಪ್ಪಿಗೆ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಸ್ತರಣೆ ವರಿಷ್ಠರ ವ್ಯಾಪ್ತಿಗೆ ಬರುತ್ತೆ, ಆ ಬಗ್ಗೆ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಬೆಂಗಳೂರಲ್ಲಿ ಸಚಿವ ಜಗದೀಶ್ ಶೆಟ್ಟರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ತೀರ್ಮಾನವೇ ಅಂತಿಮ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ವರಿಷ್ಠರು ಇದರ ಬಗ್ಗೆ ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನೋದು ಜಗದೀಶ್ ಶೆಟ್ಟರ್ ಅವರ ಮಾತು.
ಸಚಿವ ಸಂಪುಟ ವಿಸ್ತರಣೆ ಈಗ ಅನೇಕ ಹಿರಿಯರನ್ನು ಕೈ ಬಿಡ್ತಾರೆ, ಹೊಸ ಸಂಪುಟ ವಿಸ್ತರಣೆ ಆಗುತ್ತೆ.
ನೋಡಿ, ಅದೆಲ್ಲ ಮುಖ್ಯಮಂತ್ರಿಗಳಿಗೆ ವರಿಷ್ಠರಿಗೆ ಬಿಟ್ಟಂತ, ಅದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ.
ಸರಿ, ಸಚಿವ ಸಂಪುಟ ವಿಸ್ತರಣೆ ಈಗ ಅನೇಕ ಹಿರಿಯರನ್ನು ಕೈ ಬಿಡ್ತಾರೆ, ಹೊಸ ಸಂಪುಟ ವಿಸ್ತರಣೆ ಆಗುತ್ತೆ.
ನೋಡಿ, ಅದೆಲ್ಲ ಮುಖ್ಯಮಂತ್ರಿಗಳಿಗೆ ವರಿಷ್ಠರಿಗೆ ಬಿಟ್ಟಂತ, ಅದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ.
ಸರಿ, ಸಚಿವ.
ಸಂಪುಟ ವಿಸ್ತರಣೆ ಆಗತ್ತಾ ಅಥವಾ ಪುನಾರಚನೆ ಆಗತ್ತಾ? ಇದುವೇ ಈಗ ಇನ್ನು ಕೂಡ ಉತ್ತರ ಸಿಗದ ಪ್ರಶ್ನೆಯಾಗಿ ಉಳಿದಿದೆ. ವರಿಷ್ಠರು ಈ ಬಗ್ಗೆ ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ದಾರೆ ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ ಅವರು. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡಬೇಕು ಅದನ್ನ ಮಾತಾಡ್ತೀವಿ. ಪಕ್ಷ ಸಿಎಂ ನಿರ್ಧಾರಕ್ಕೆ ನಾವು ಬದ್ಧವಾಗ್ತೀವಿ, ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲವಿಲ್ಲ ಅನ್ನೋದು ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಹೇಳಿಕೆ.
ಕಾಲಕಾಲಕ್ಕೆ ಸಂಪುಟ ವಿಸ್ತರಣೆ ಮಾಡೋದು, ಪುನರಚನೆ ಮಾಡೋದು ಸೇರಿದಂತೆ ಸಂಪುಟ ಹೇಗಿರಬೇಕು ಅಂತ ಯೋಚನೆ ಮಾಡಿ ಒಂದು ತಂಡವನ್ನು ರಚನೆ ಮಾಡಿಕೊಳ್ಳುವುದು ಯಾವುದೇ ಸರ್ಕಾರದ ಮುಖ್ಯಮಂತ್ರಿಗಳ ಪರಮಾಧಿಕಾರ ಅಂತ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಸಂಪುಟವನ್ನು ಪುನರಚನೆ ಮಾಡಬೇಕಾ, ವಿಸ್ತರಣೆ ಮಾಡಬೇಕಾ, ಯಾವಾಗ ಮಾಡಬೇಕು, ಈ ಎಲ್ಲ ನಿರ್ಧಾರಗಳನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪನವರು, ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ನಳಿನ್ ಕುಮಾರ್ ಅವರು ನಮ್ಮ ಕೇಂದ್ರದ ತಂಡದೊಡನೆ, ಬಿಜೆಪಿಯ ಕೇಂದ್ರದ ತಂಡದೊಡನೆ ಚರ್ಚೆ ಮಾಡಿ ಅಂತಿಮ ತೀರ್ಮಾನವನ್ನು ತಗೊಳ್ತಾರೆ. ನಮಗೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಡಿಲ್ಲಿಯ ವರಿಷ್ಠ ಜೊತೆ ಮಾತಾಡಿ ಬಂದಿದ್ದಾರೆ. ಇದೆಲ್ಲವೂ ಇದೆ, ಚರ್ಚೆಯಲ್ಲಿರುವ ಸತ್ಯ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಪರಮಾಧಿಕಾರವನ್ನು ಹೊಂದಿರ್ತಾರೆ. ತನ್ನ ಸಚಿವ ಸಂಪುಟದಲ್ಲಿ ಯಾರನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಅವರು ಪರಮಾಧಿಕಾರ ಹೊಂದಿರ್ತಾರೆ. ಹಾಗೆ ಅವರು ತೀರ್ಮಾನ ಮಾಡುವಾಗ ರಾಜ್ಯದ ಅಧ್ಯಕ್ಷರಾಗಿರುವಂಥ ನಳಿನ್ ಕುಮಾರ್ ಜೊತೆಯಲ್ಲಿ, ಕೇಂದ್ರದ ನಮ್ಮ ಪಾರ್ಟಿಯ ವರಿಷ್ಠ ಜೊತೆಯಲ್ಲಿ ತೀರ್ಮಾನ ಮಾಡಿ ಅಂತಿಮ ತೀರ್ಮಾನವನ್ನು ತಗೊಳ್ತಾರೆ. ರಾಜ್ಯದ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ಮಾತನ್ನು ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ. ನಮ್ಮಲ್ಲಿ ಯಾವ ಗೊಂದಲವೂ ಇಲ್ಲ, ನಿರಾಳವಾಗಿ ನೆಮ್ಮದಿಯಿಂದಿದ್ದೇವೆ.
ಸಂಪುಟ ವಿಸ್ತರಣೆ, ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಚಿವರನ್ನ ಕೈ ಬಿಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಚಾರ ನನಗೆ ಗೊತ್ತಿಲ್ಲ, ನಮ್ಮ ಪಾರ್ಟಿಯ ಕಡೆಯಿಂದ ನನಗೆ ಯಾವುದೇ ರೀತಿಯ ಸೂಚನೆ ಬಂದಿಲ್ಲ ಅಂತ ಹೇಳಿ ಪಶುಸಂಗೋಪನಾ ಸಚಿವರಾಗಿರುವ ಪ್ರಭು ಚೌಹಾಣ್ ಅವರು ಹೇಳಿಕೆಯನ್ನ ಹಾವೇರಿಯಲ್ಲಿ ಕೊಟ್ಟಿದ್ದಾರೆ. ಸಿಎಂ ಮತ್ತು ರಾಜ್ಯಾಧ್ಯಕ್ಷರು ನನಗೆ ಶಹಬಾಸ್ಗಿರಿಯನ್ನ ಕೊಟ್ಟಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ನನ್ನನ್ನ ಸಂಪುಟದಿಂದ ಕೈ ಬಿಡುವ ಬಗ್ಗೆ, ನನ್ನನ್ನ ತೆಗೆಯುವ ಬಗ್ಗೆ ಯಾವುದೇ ರೀತಿಯ ಸೂಚನೆ ಬಂದಿಲ್ಲ ಅಂತ ಪ್ರಭು ಚೌಹಾಣ್ ಹೇಳಿಕೆಯನ್ನ ನೀಡಿದ್ದಾರೆ.
ನಮ್ಮ ಪಾರ್ಟಿ ಕಡೆಯಿಂದ ಏನೂ ಭೀ ಸೂಚನೆ ಬಂದಿಲ್ಲ, ನಾನು ಯಾರೂ ನಮ್ಮ ಮಾತಾಡಿಲ್ಲ. ನಮ್ಮ ಪಾರ್ಟಿ ಬೇರೆ ಪಾರ್ಟಿ ಇದೆ, ಹಿಂಗೆ ಇದ್ರೆ ಬಿ ಮಾತಾಡ್ತಾರ, ಹೇಳ್ತಾರ, ತಮ್ಮ ಮುಖಾಂತರ ನಮ್ದು ಗೊತ್ತಾಗ್ತದೆ. ಮತ್ತು ನಮ್ಮ ಪಾರ್ಟಿ ಅಧ್ಯಕ್ಷ ಅವರು ಮಾತಾಡಿಲ್ಲ, ನಮ್ಮ ಅಧ್ಯಕ್ಷ ಭೇಟಿಯಾಗಿದ್ದೀವಿ, ಅಧ್ಯಕ್ಷ ಹೇಳಿದ್ರು ಪ್ರಭು ಚವ್ಹಾಣ್ ಒಳ್ಳೆ ಕೆಲಸ ಮಾಡ್ತಾರೆ ಹೇಳಿದ್ರು, ಮುಖ್ಯಮಂತ್ರಿ ವೆಲ್ ಡನ್ ಪ್ರಭು ಚವ್ಹಾಣ್ ಹೇಳಿದ್ರು. ಪ್ರಭು ಚವ್ಹಾಣ್ಗೆ ಕೈ ಬಿಡ್ತಾರೆ, ಕೈ ಬಿಡ್ತಾರೆ ಸುದ್ದಿ. ಬಟ್ ನಮ್ದು ಹೈಕಮಾಂಡಿಂದ ಏನು ಸೂಚನೆ ಬಂದಿಲ್ಲ, ನಮ್ಮ ಮುಖ್ಯಮಂತ್ರಿ ನಾವು ಒಂದು ಹೇಳಿಲ್ಲ, ನಮ್ಗೆ ಯಾರು ಹೇಳಿಲ್ಲ. ನಾನು ಹೇಳ್ತಾ ಇದ್ದೀವಿ, ಈ ಮಾತು ಎಲ್ಲ ಹೈಕಮಾಂಡ್ ನಿರ್ಣಯ, ಈ ಎಲ್ಲ ದೊಡ್ಡ ದೊಡ್ಡವರು ನಿರ್ಣಯ ಮಾಡ್ತಾರೆ. ನಾನು ಸೇವಕನಾಗಿ ಸೇವೆ ಮಾಡ್ತಾ ಇದ್ದೀವಿ.
ಸಂಪುಟ ಪುನಾರಚನೆ ಅನ್ನೋದು ಅದು ಸಿಎಂ ಅವರ ಪರಮಾಧಿಕಾರ. ಹೈಕಮಾಂಡ್ ಒಪ್ಪಿಗೆಯ ನಂತರ ವಿಸ್ತರಣೆ ಆಗುತ್ತೋ ಪುನಾರಚನೆ ಆಗುತ್ತೋ ಅವೆಲ್ಲವೂ ಕೂಡ ಹೈಕಮಾಂಡ್ ಅದಕ್ಕೆ ಒಪ್ಪಿಗೆಯನ್ನ ಕೊಡಬೇಕಾಗುತ್ತೆ, ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂತಹ ಮಾತನ್ನ ಹೊಸಪೇಟೆಯಲ್ಲಿ ಎಸ್.ಟಿ. ಸೋಮಶೇಖರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಒಪ್ಪಿಗೆಯ ನಂತರವೇ ಎಲ್ಲವೂ ಕೂಡ ನಡೆಯೋದು, ಅಲ್ಲಿಯವರೆಗೂ ಯಾವುದೇ ರೀತಿಯಾದಂತಹ ವಿಸ್ತರಣೆ ಆಗ್ಬೋದು, ಪುನಾರಚನೆ ಆಗೋದಿಲ್ಲ. ಇನ್ನು ಹೊರಗಿನಿಂದ ಬಂದ ನಮ್ಮನ್ನ ಬಿಜೆಪಿ ಅಪ್ಪಿಕೊಂಡಿದೆ, ಯಾವ ಶಾಸಕರು ಕೂಡ ರಾಜ್ಯಾಧ್ಯಕ್ಷರಿಗೆ ದೂರನ್ನ ಕೊಟ್ಟಿಲ್ಲ ಅಂತ ಹೇಳಿ ಹೊಸಪೇಟೆಯಲ್ಲಿ ಸಚಿವ ಬಿಸಿ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ.
ಮಾಡಿ ಹೇಳಿದಾರ? ಮತ್ತೆ ಸುಮ್ಮನೆ ಯಾಕೆ ಅದು? ಆ ಥರದ್ದೇನಿಲ್ಲ, ಆ ಥರದ್ದೇನಿಲ್ಲ. ಬಹಳ ಗೌರವದಿಂದ ಸ್ವಾಗತ ಮಾಡಿದ್ದಾರೆ. ಬಿಜೆಪಿಯಲ್ಲಿ ನಮ್ಮನ್ನು ಅಪ್ಕೊಂಡಿದ್ದಾರೆ. ಆ ಥರ ಯಾವ ಭಾವನೆಗಳು ಇಲ್ಲ. ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನುವಂಥ ಭಾವನೆ ಕೂಡ ಇದೆ. ಮಾಡಿ ಹೇಳಿದ್ದಾರೆ.
ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಕ್ಕಂಥವ್ರು ಪರ್ಮಿಷನ್ ಕೊಟ್ಟಾದ್ಮೇಲೆ ಮುಖ್ಯಮಂತ್ರಿಗಳು ಅದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು. ನಿನ್ನೆ ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ. ಬಟ್ ಅವ್ರಿಗೇನೆ ಅಧಿಕಾರ ಇರ್ತಕ್ಕಂಥದ್ದು.
ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ ಸಚಿವ ಆಕಾಂಕ್ಷಿಗಳು. ನಳಿನ್ ಕುಮಾರ್ ಕಟೀಲ್ ಜೊತೆ ರೇಣುಕಾಚಾರ್ಯ ಸಮಾಲೋಚನೆಯನ್ನ ಮಾಡಿದ್ದಾರೆ. ಸಭೆ ಸೇರುವ ಮುನ್ಸೂಚನೆಯನ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರಂತೆ ರೇಣುಕಾಚಾರ್ಯ ಅವರು. ಬಂಡಾಯದ ಮುನ್ಸೂಚನೆಯನ್ನ ಈಗ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ನೀಡಿದ್ದಾರೆ. ಆ ಒಂದು ಸುಳಿವನ್ನು ಕೊಟ್ಟಿದ್ದಾರೆ ರೇಣುಕಾಚಾರ್ಯ ಅವರು. ಸಭೆ ಸೇರುವ ಮುನ್ಸೂಚನೆಯನ್ನ ನೀಡಿದಾರಂತೆ. ಸಚಿವರನ್ನ ಕೈ ಬಿಡದಂತೆ ಸಿಎಂ ಮೇಲೆ ಒತ್ತಡ ಬರ್ತಾ ಇದೆ. ಈ ರೀತಿ ಆದ್ರೆ ನಾವು ಕೂಡ ಸಭೆ ಸೇರ್ತೇವೆ, ನಮ್ಮ ಜೊತೆ 40 ಶಾಸಕರು ಸಂಪರ್ಕದಲ್ಲಿದ್ದಾರೆ ಅನ್ನುವ ವಿಚಾರವನ್ನ ಕಟೀಲ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ರೇಣುಕಾಚಾರ್ಯ ಅವರು. ಸಭೆಯನ್ನು ಮಾಡಬೇಡಿ ಅಂತ ಹೇಳಿದ್ದಾರಂತೆ. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವ ನಳಿನ್ ಕುಮಾರ್ ಕಟೀಲ್ ಅವರು ಸೂಚನೆಯನ್ನ ನೀಡಿದ್ದಾರೆ ರೇಣುಕಾಚಾರ್ಯ ಅವರಿಗೆ. ಸಿಎಂ ಜೊತೆಗೆ ನಾನು ಇದರ ಬಗ್ಗೆ ಚರ್ಚೆ ಮಾಡ್ತೇನೆ ಅನ್ನುವಂತಹ ಭರವಸೆಯನ್ನ ಕೂಡ ನಳಿನ್ ಕುಮಾರ್ ಕಟೀಲ್ ರೇಣುಕಾಚಾರ್ಯ ಅವರಿಗೆ ಆ ಸಂದರ್ಭದಲ್ಲಿ ನೀಡಿದ್ದಾರೆ. ಇವೆಲ್ಲ ಡೆವಲಪ್ಮೆಂಟ್ಸ್ ಒಂದ್ ಕಡೆ ನಡೀತಾ ಇದ್ರೆ, ಇನ್ನೊಂದ್ ಕಡೆ ಕೆಲ ಸಚಿವರ ವಿರುದ್ಧನೇ ಪಕ್ಷದ ಅಧ್ಯಕ್ಷರಿಗೆ ದೂರನ್ನ ನೀಡಲಾಗಿದೆ. ನಮ್ಮ ಸಮಸ್ಯೆಗಳಿಗೆ ಸಚಿವರುಗಳು ಸ್ಪಂದಿಸ್ತಾ ಇಲ್ಲ, ಇದರಿಂದ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಹಾಗಾಗಿ ಇಂತಹ ಸಚಿವರುಗಳನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ, ಈ ಬಾರಿಯ ಸಂಪುಟದಲ್ಲಿ ಪಕ್ಷ ನಿಷ್ಠರಿಗೆ ಅವಕಾಶ ಕೊಡಿ ಅಂತ ಹೇಳಿ ಈಗ ಒಂದು ರೀತಿಯಾದಂತಹ ಮತ್ತೊಂದು ಡೆವಲಪ್ಮೆಂಟ್ಸ್ ಇದು. ಜಾರಕಿಹೊಳಿ ಮನೆಯಲ್ಲಿ ಅದೇ ಕಾರಣಕ್ಕಾಗಿ ಸಭೆಯನ್ನ ಮಾಡಲಾಗಿದೆ ಅನ್ನೋದು ರೇಣುಕಾಚಾರ್ಯ ಅವರು ಹೇಳುವಂತಹ ಮಾತು. ಸೋತವರಿಗೆ ಸಚಿವ ಸ್ಥಾನ ಕೊಡಬೇಡಿ ಅಂತಾನೂ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿದ್ದಾರೆ. ಈ ವೇಳೆ ಪರಿಶೀಲಿಸಿ ನಿರ್ಧಾರವನ್ನ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ ನಳಿನ್ ಕುಮಾರ್ ಕಟೀಲ್. ಅಲ್ಲಿಯವರೆಗೆ ಯಾವುದೇ ಸಭೆ ಮಾಡಬೇಡಿ ಅನ್ನುವ ಸೂಚನೆಯನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ನೀಡಿದ್ದಾರೆ.
ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂತೂ ಕುಂಠಿತ ಆಗಿದೆ. ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ. ಕೆಲವು ಸಚಿವರುಗಳು ಯಾವುದೇ ರೀತಿಯ ಕೆಲಸವನ್ನ ಮಾಡ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅನ್ನುವಂತಹ ವಿಚಾರವನ್ನ ರೇಣುಕಾಚಾರ್ಯ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವ ನಳಿನ್ ಕುಮಾರ್ ಕಟೀಲ್ ಅವರಿಗೆ ತಿಳಿಸಿದ್ದಾರೆ. ಜೊತೆಗೆ ಒಂದು ವೇಳೆ ನೀವು ಅವರನ್ನ ಏನಾದ್ರೂ ಸಂಪುಟದಿಂದ ಕೈ ಬಿಡದೆ ಹೊಸಬರಿಗೆ ಅವಕಾಶವನ್ನ ಕೊಡದೇ ಇದ್ರೆ ನಾವು ಕೂಡ ಸಭೆಯನ್ನ ಸೇರ್ತೇವೆ ಅನ್ನುವಂತಹ ಒಂದು ಸೂಚನೆಯನ್ನ ಆಲ್ರೆಡಿ ಆ ಒಂದು ಬಂಡಾಯದ ಮುನ್ಸೂಚನೆಯನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ನೀಡಿದ್ದಾರೆ ರೇಣುಕಾಚಾರ್ಯ ಅವರು. ಆದ್ರೆ ಯಾವುದೇ ರೀತಿಯಲ್ಲೂ ಈಗಲೇ ನೀವು ಸಭೆ ಸೇರಬೇಕಾಗಿಲ್ಲ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು. ನಾವು ಇವೆಲ್ಲದರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತೇವೆ, ಸರಿಯಾದಂತಹ ನಿರ್ಧಾರವನ್ನ ಕೈಗೊಳ್ತೇವೆ ಅನ್ನುವಂತಹ ಭರವಸೆಯನ್ನ ರೇಣುಕಾಚಾರ್ಯ ಅವರಿಗೆ ನಳಿನ್ ಕುಮಾರ್ ಕಟೀಲ್ ನೀಡಿದ್ದಾರೆ. ರಾಜಕೀಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅದರ ಸಂಪೂರ್ಣವಾದ ಮಾಹಿತಿಯನ್ನ ನೀವು ಪಡ್ಕೊಳ್ಬೇಕು ಅನ್ನೋದಾದ್ರೆ news18kannada.comಗೆ ಲಾಗಿನ್ ಮಾಡಿದ್ರೆ ಎಲ್ಲಾ ಮಾಹಿತಿಗಳು ನಿಮ್ಗೆ ಲಭ್ಯವಾಗುತ್ತೆ. ಇನ್ನುಳಿದ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಸಚಿವ ಆಕಾಂಕ್ಷಿಗಳಂತೂ ಜಾಸ್ತಿ ಆಗಿದ್ದಾರೆ. ಈಗಾಗಲೇ ಎಲ್ಲರೂ ಕೂಡ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಅನ್ನುವಂತ ಹೇಳಿಕೆಯನ್ನ ಕೊಡೋದಕ್ಕೆ ಆರಂಭ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾನು ಸಚಿವ ಸ್ಥಾನದ ಆಕಾಂಕ್ಷಿಗಳಲ್ಲಿ ಒಬ್ಬ, ಹಾಲಿ ಸಚಿವರನ್ನ ಕೈಬಿಡಿ, ನಮ್ಗೆ ಅವಕಾಶ ಕೊಡಿ ಅಂತ ಹೇಳಿರೋದು ರೇಣುಕಾಚಾರ್ಯ ಅವರು. ಹಲವು ದಿನಗಳಿಂದಲೂ ಕೂಡ ಈ ಮಾತನ್ನ ಹೇಳ್ಕೊಂಡು ಬಂದಿದ್ದಾರೆ. ನ್ಯೂಸ್ 18ಗೆ ರೇಣುಕಾಚಾರ್ಯ ಅವರು ಇವತ್ತು ಈ ಹೇಳಿಕೆಯನ್ನ ಮತ್ತೆ ಕೊಟ್ಟಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಜೊತೆ ನಾವು ಚರ್ಚೆ ಮಾಡಿದ್ದೇವೆ, ಕೆಲವರಿಗೆ ಅವಕಾಶ ಕೊಟ್ರೆ ಸುಮ್ಮನಿರಲ್ಲ ಅಂತ ಹೇಳಿ ಹೆಸರನ್ನ ಪ್ರಸ್ತಾಪ ಮಾಡದೆ ಯೋಗೇಶ್ವರ್ ವಿರುದ್ಧ ಕಿಡಿಕಾರಿದ್ದಾರೆ ರೇಣುಕಾಚಾರ್ಯ. ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ರೇಣುಕಾಚಾರ್ಯ ಅವರ ಜೊತೆಗೆ ನಮ್ಮ ರಿಪೋರ್ಟರ್ ಕೃಷ್ಣ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರೇಣುಕಾಚಾರ್ಯ ಹೇಳಿದ್ದೇನು ನೋಡೋಣ.
ನಮ್ಮ ಜೊತೆಗೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ರೇಣುಕಾಚಾರ್ಯ ಅವರಿದ್ದಾರೆ. ಸರ್, ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರ ಭೇಟಿ ಮಾಡಿದಿರಿ, ಏನು ಇದರ ಒಂದು ಉದ್ದೇಶ ಅನ್ನುವಂಥದ್ದು?
ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷರು, ನಮ್ಮ ಪಕ್ಷದ ಅಧ್ಯಕ್ಷನ ಭೇಟಿ ಮಾಡಿದ JDS Congress ಅಧ್ಯಕ್ಷ ಭೇಟಿ ಮಾಡೋಕ್ಕಾಗತ್ತಾ? ನಮ್ಮ ಅಧ್ಯಕ್ಷ ಭೇಟಿ ಮಾಡಿ ಏನು ಇರ್ತಕ್ಕಂಥ ವಾಸ್ತವಾಂಶವನ್ನು ಪ್ರಸ್ತುತ ರಾಜಕೀಯವನ್ನು ವಿದ್ಯಮಾನಗಳು ರಾಜ್ಯದ ಅಧ್ಯಕ್ಷ ಗಮನಕ್ಕೆ ತಂದಿವಿ. ಅಧ್ಯಕ್ಷ ತೀರ್ಮಾನ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ವರಿಷ್ಠ ಸೇರಿ ಎಲ್ಲವೂ ನಿರ್ಧಾರ ಮಾಡ್ತಾರೆ.
ಸರ್, ಬೇರೆ ದಿನಗಳಲ್ಲಿ ಭೇಟಿ ಮಾಡೋದು ಬೇರೆ, ಆದ್ರೆ ಈಗ ಮುಖ್ಯಮಂತ್ರಿಗಳು ದೆಹಲಿಯಿಂದ ಬಂದ ನಂತರವಾಗಿ ಭೇಟಿ ಮಾಡಿರುವಂತದ್ದು.
ಅಣ್ಣ, ಭೇಟಿ ಮಾಡ್ತಿದ್ವಿ ನೋಡಿ. ನಾವು ಬೆಂಗಳೂರಿಗೆ ಬಂದಾಗ ರಾಜ್ಯದ ಅಧ್ಯಕ್ಷರನ್ನು ಭೇಟಿ ಮಾಡ್ತೀವಿ, ಬೆಂಗಳೂರಿಗಿದ್ದಾಗ ಮುಖ್ಯಮಂತ್ರಿಗಳು ಭೇಟಿ ಮಾಡ್ತೀವಿ. ಇರ್ತಕ್ಕಂಥ ವಿಷಯ ಹೇಳಿದ್ವಿ. ಕೆಲವರು ಕೈ ಬಿಡಬೇಕು, ಹೊಸದಾಗಿ ತಗೋಬೇಕು ಶಾಸಕರನ್ನ ಅಂತಲೇ ಹೇಳಿದ್ವಿ.
ತಾವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ.
ನೋಡೋಣ, ಭಗವಂತನ ಇಚ್ಛೆ. ಮುಖ್ಯಮಂತ್ರಿಗಳು ರಾಜ್ಯದ ಅಧ್ಯಕ್ಷ ವರಿಷ್ಠ ಏನು ತೀರ್ಮಾನ ಮಾಡ್ತಾರೆ ಕೇಳಿದ್ವಿ. ಇಲ್ಲ 3 ಬಾರಿ ಶಾಸಕನಾಗಿದ್ರೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ದಾವಣಗೆರೆ ಜಿಲ್ಲೆ ಮಧ್ಯ ಕರ್ನಾಟಕ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಏನು ತೀರ್ಮಾನ ಮಾಡ್ತಾರೆ ಮಾಡಲಿ ಅಧ್ಯಕ್ಷರು, ಅದರ ಪಕ್ಷದ ನಿರ್ಧಾರಕ್ಕೆ ಬದ್ಧ ಮುಖ್ಯಮಂತ್ರಿಗಳು ಪಕ್ಷ.
ಯಾವತ್ತಾಗ್ಬೋದು ಸರ್ ಅಂತ?
ಅಣ್ಣ, ನಾನೇನಾದರೂ ರಾಜ್ಯದ ಅಧ್ಯಕ್ಷನೂ ಅಲ್ಲ, ಮುಖ್ಯಮಂತ್ರಿ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ.
ಯಾಕಂದ್ರೆ ಡೆಲ್ಲಿ ಹೋಗಿ ಬಂದಿರಲ್ಲ ಸಿಎಂ,
ನಾನು ಕೇಳಿದ್ರೆ ನಾನು ದೊಡ್ಡ ವಿಷಯ, ನಾನು ಸಣ್ಣ ವ್ಯಕ್ತಿ ಹತ್ರ ಕೇಳ್ತೀರಿ. ಧನ್ಯವಾದ.
ಬಿಜೆಪಿ ಹಿರಿಯ ಶಾಸಕ ಅಲ್ಲ ಸರ್, ಅದಕ್ಕೋಸ್ಕರ ಸಿಎಂ ರಾಜಕೀಯ ಕಾರ್ಯದರ್ಶಿಗಳು.
ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಹಿರಿಯ ಶಾಸಕನೂ ಅಲ್ಲ, ಮಾಜಿ ಮಂತ್ರಿನೂ ಅಲ್ಲ, ಯಾವುದೂ ಅಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. Thank you.
ಈ ಕಟೀಲ್ ಏನು ಹೇಳಿದಾರೆ ಅಂತ ಸರ್ ನಿಮಗೆ?
ಅದನ್ನು ನಾನು ಹೇಳೋಕ್ಕಾಗಲ್ಲ. ಭಾಳ ಒಂದು ಪ್ರೀತಿಯಿಂದ ಒಂದು ಗಂಟೆ ಚರ್ಚೆ ಮಾಡಿದರೆ ಕೆಲವರು ಹೇಳಿದರು, ಇಲ್ಲ ಅಧ್ಯಕ್ಷ ನಿಮ್ಮನ್ನೇ ಕರೆಸಿದ್ರು, ನೋಟಿಸು ವಾರಣ ಮಾಡುತ್ತೆ ಸರ್ ರಮೇಶ್ ಜಾರಕಿಹೊಳಿ ಮನೆ ಸೇರಿದಕ್ಕೆ. ನಾನೇ ಅಧ್ಯಕ್ಷ ಕರೆ ಮಾಡಿ ಬರ್ತೀವಿ ಭೇಟಿ ಮಾಡ್ಬೇಕಂತ ಅಧ್ಯಕ್ಷ ಎಲ್ಲವನ್ನೂ ಕೇಳಿಸಿದ್ದಾರೆ, ಆಲಿಸಿದ್ದಾರೆ, ಭಾಳ ಮೌನವಾಗಿದ್ದು ಗಂಭೀರದಿಂದ ಆಲಿಸಿದ್ದಾರೆ. ಅದಕ್ಕೆ ಏನು ಅಧ್ಯಕ್ಷರು ಎಲ್ಲಿ ಚರ್ಚೆ ಮಾಡೋಕು ಏನು ತೀರ್ಮಾನ ಮಾಡಬೇಕು ಮಾಡ್ತಾರೆ.
ಸೋತಂತವ್ರು ಕೊಡಬೇಕು ಅನ್ನೋಂಥದ್ದು ಬಹಳ ಇದಾಗ್ತಾ ಇದೆ ಸರಿ ಸರಿ.
ನಾನು ಒಬ್ಬ ವ್ಯಕ್ತಿ ಹೆಸರನ್ನ ಪದೇ ಪದೇ ಹೇಳಲ್ಲ. ರಾಮ ರಾಮ ಅಂತ ಜಪ ಮಾಡಿ ಅವ್ರು ರಾಮ ಹಾಕಿದ್ರೆ ನಾನು ಬೇರೆ ಹಾಕ್ತೀನಿ, ಹಂಗಾಗಿ ಹೆಸರು ಹೇಳಲ್ಲ. ಯಾರು ನಾನು ಹೆಸರು ಯಾವುದೂ ಹೇಳಲ್ಲ.
ನಿಮ್ಮ ವಿರೋಧ ಇದೆಯಾ ಸರ್ ಅದಕ್ಕೆ ಅಂತ? ಇದಿಷ್ಟು MP Renukacharya ಅವರ ಮಾತಾಗಿರುವಂಥದ್ದು. ಈಗಾಗಲೇ ಏನಂತಂದ್ರೆ ಸಂಪುಟ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಡೆಲ್ಲಿ ಹೋಗಿ ಬಂದಿದ್ದಾರೆ. ಅದಾದ ನಂತರವಾಗಿ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ನವರನ್ನ ಭೇಟಿ ಮಾಡಿ ಮನವಿಯನ್ನ ಮಾಡ್ಕೊಂಡಿದ್ದೀವಿ. ಹಾಲಿ ಕೆಲ ಸಚಿವರನ್ನ ಕೈಬಿಟ್ಟು ನಮಗೂ ಕೂಡ ಸಚಿವ ಸ್ಥಾನ ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡಿದ್ದೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆಗೆ ಕೃಷ್ಣ ಜೀವಿ, news 18 Kannada, Bengaluru.
ಆಕಾಂಕ್ಷಿಗಳನ್ನ ಕರೆದು ಮಾತಾಡಿದ್ದೇವೆ, ಸಚಿವರು ಶಾಸಕರ ಮಾತಿಗೆ ಬೆಲೆ ಕೊಡಬೇಕು, ಎಲ್ಲರೂ ಬಿಜೆಪಿಯ ನಾಯಕರೇ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ನಳಿನ್ ಕುಮಾರ್ ಕಟೀಲ್. ಹಾಲಿ ಸಚಿವರನ್ನ ಕೈಬಿಡುವ ವಿಚಾರ ಗೊತ್ತಿಲ್ಲ, ಎಲ್ಲ ಸಿಎಂ ವಿವೇಚನೆಗೆ ಬಿಟ್ಟ ವಿಚಾರ, ಸಿಎಂ ನಡ್ಡಾ ಜೊತೆ ಮಾತಾಡಿ ಬಂದಿದ್ದಾರೆ, ಎಲ್ಲದಕ್ಕೂ ಕೂಡ ಕಾದು ನೋಡೋಣ ಅಂತ ಹೇಳಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವ ನಳಿನ್ ಕುಮಾರ್ ಕಟೀಲ್.
ನೋಡಿ, ಪಾರ್ಟಿಯೊಳಗೆ ಗೆದ್ದು ಬಿ ಫಾರ್ಮ್ ತಗೊಂಡು ಗೆದ್ದ ಮೇಲೆ ಮೂಲ ವಲಸಿಗ ಅನ್ನುವಂಥದ್ದು ಮಾತು ಭಾರತೀಯ ಜನತಾ ಪಾರ್ಟಿಯಲ್ಲಿಲ್ಲ. ಎಲ್ಲರೂ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಶಾಸಕರು.
ಅವರು ಡೆಲ್ಲಿಗೆ ಹೋದ್ರು, 5-10 ನಿಮಿಷನೂ ಕೂಡ ಅವ್ರನ್ನ ಮಾತಾಡಿಸ್ಲೇನೆ ಹಂಗೆ
ರಾಷ್ಟ್ರೀಯ ಅಧ್ಯಕ್ಷರು ಸಮಯ ಕೊಟ್ಟಿದ್ರು, ರಾಷ್ಟ್ರೀಯ ಅಧ್ಯಕ್ಷರು ಮಾತುಕತೆಯನ್ನು ಮಾಡಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಏನು ಮಾತುಕತೆಯನ್ನು ಮಾಡಬೇಕು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳು ರಾಷ್ಟ್ರೀಯ ಅಧ್ಯಕ್ಷ ಗಮನಕ್ಕೆ ಏನು ತರಬೇಕು ಅದನ್ನು ತಂದಿದ್ದಾರೆ. ಅದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟದ್ದು. ಸಂದರ್ಭಗಳು ಬಂದಾಗ, ಸಮಯಗಳು ಬಂದಾಗ ಮುಖ್ಯಮಂತ್ರಿಗಳು ನನ್ನ ಜೊತೆ ಸಮಾಲೋಚನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಭಾವನೆಗಳೇನಿದ್ದಾವೋ ಅವ್ರ ಮುಖಾಂತರ ಇಡ್ತೀವಿ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶ್ರೀನಿವಾಸ ಹಳಕಟ್ಟಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ ಹಳಕಟ್ಟಿ, ಬಿಜೆಪಿಯಲ್ಲಂತೂ ಈಗ ಸಂಪುಟ ವಿಸ್ತರಣೆ ಪುನಾರಚನೆಯದ್ದೇ ಮಾತು, ಆದ್ರೆ ಇನ್ನೂ ಕೂಡ ಯಾವಾಗ ಆಗತ್ತೆ ಅನ್ನುವಂತಹ ಕ್ಲಾರಿಟಿ ಇಲ್ಲ. ಸೊ ಯಾವ್ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ನಾಯಕರ ಹೇಳಿಕೆಗಳು, ಅವರ ಒಂದೊಂದು ಮಾತುಗಳನ್ನ ಕೇಳ್ತಾ ಇದ್ರೆ?
ನವಿತಾ, ಇಲ್ಲಿ ಸಂಪುಟ ವಿಸ್ತರಣೆ ಆಗುತ್ತಾ ಪುನರಚನೆ ಆಗುತ್ತಾ ಅಂತಕ್ಕಂಥ ಸಾಕಷ್ಟು ಗೊಂದಲಗಳು ಪಕ್ಷದಲ್ಲಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು ಇದೆ ಅಂತ ಅಂದ್ರೆ ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ವಿಸ್ತರಣೆ ಆದ್ರೆ ಯಾರನ್ನ ಸೇರಿಸ್ಕೋಬೇಕು, ಪುನರಚನೆ ಆದ್ರೆ ಯಾರನ್ನ ಕೈ ಬಿಟ್ಟು ಯಾರನ್ನ ಸೇರಿಸ್ಕೋಬೇಕು ಅಂತಕ್ಕಂಥ ಒಂದಿಷ್ಟು ಗೊಂದಲಗಳಿದೆ. ಅದರ ಮಧ್ಯದಲ್ಲಿ ಕೆಲವೊಂದಿಷ್ಟು ಟ್ವಿಸ್ಟ್ಗಳನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಸಿಎಂ ರಾಜಕೀಯ ಕಾರ್ಯದರ್ಶಿ ರೇಣುಕಾಚಾರ್ಯ ಮಾಡ್ತಾ ಇದ್ದಾರ ಅಂತಕ್ಕಂಥದ್ದು. ಅಂದ್ರೆ ಮೊದಲು ಬಿಜೆಪಿಯಲ್ಲಿ ಆರಂಭವಾಗಿದ್ದು ನಾಯಕತ್ವ ಬದಲಾವಣೆ, ಆ ಬಳಿಕ ಆಗಿದ್ದು ಸಾಕಷ್ಟು ಭಿನ್ನಾಭಿಪ್ರಾಯ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡ್ತಿಲ್ಲ, ನಮ್ಮ ಕ್ಷೇತ್ರವನ್ನ ಕಡೆಗಣಿಸಲಾಗ್ತಿದೆ ಅಂತಕ್ಕಂಥ ಒಂದು ಅಭಿಪ್ರಾಯಗಳು, ಭಿನ್ನಮತಗಳು ಬಿಜೆಪಿಯಲ್ಲಿ ಶುರುವಾಯಿತು. ಆದ್ರೆ ಇದೀಗ ರೇಣುಕಾಚಾರ್ಯ ಅವರ ಒಂದು ವರಸೆ, ರೇಣುಕಾಚಾರ್ಯ ಅವರ ಒಂದು ಟೀಮ್ ಹೋಗ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಹಿರಿಯ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗ್ತಿಲ್ಲ ಅನ್ನೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಸಚಿವರಾಗಿದ್ದಾರೆ, ಸಚಿವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನ ರೇಣುಕಾಚಾರ್ಯ ಅವರು ಇಲ್ಲಿ ರವಾನೆ ಮಾಡ್ತಾ ಇದ್ದಾರೆ. ಅಂದ್ರೆ ರೇಣುಕಾಚಾರ್ಯ ಅವರು ಇಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಅಭಿಪ್ರಾಯ ಇದು ಪರೋಕ್ಷವಾಗಿ ಮುಖ್ಯಮಂತ್ರಿಗಳದ್ದೇ ಆಗಿದೆ. ಅಂದ್ರೆ ಈ ಹಿಂದೆ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ರು, ಪುನರಚನೆ ಆಗಿದ್ರೆ ಅನಿವಾರ್ಯವಾಗಿ ಕೆಲವೊಂದಿಷ್ಟು ಸಚಿವರನ್ನ ಕೈ ಬಿಡ್ಲೇಬೇಕಾಗುತ್ತೆ, ಇದಕ್ಕೆ ಎಲ್ಲರೂ ಕೂಡ ಒಪ್ಪಬೇಕು ಅಂತಕ್ಕಂಥದ್ದು ಅಥವಾ ಸಹಕಾರ ನೀಡಬೇಕು ಅಂತಕ್ಕಂಥ ಮಾತನ್ನು ಮುಖ್ಯಮಂತ್ರಿ ಹೇಳಿದ್ರು. ಅಷ್ಟೇ ಅಲ್ಲ, ಈಗ ಆಲ್ರೆಡಿ ಹೈಕಮಾಂಡ್ ಅನ್ನು ಕೂಡ ಭೇಟಿ ಮಾಡಿದರೆ ಹೈಕಮಾಂಡ್ ಕೂಡ ಒಂದು ಕೆಲವೇ ಕೆಲವು ಕ್ಷಣಗಳವರೆಗೂ ಮಾತ್ರ ಒಂದು ಭೇಟಿಗೆ ಕಾಲಾವಕಾಶವನ್ನು ಕೊಡ್ತು. ಅದು ಸಂಪುಟ ವಿಸ್ತರಣೆ ಬಗ್ಗೆ ಆಮೇಲೆ ನಾವೇ ತಿಳಿಸ್ತೀವಿ ಹೋಗಿ ಅಂತಕ್ಕಂಥ ಮಾತನ್ನ ಯಡಿಯೂರಪ್ಪನವರು ಕೂಡ ಹೇಳಿದ್ರು. ಆದ್ರೆ ಇದರ ನಡುವೆ ಇಲ್ಲಿ ಬೆಂಗಳೂರಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲವೊಂದಿಷ್ಟು ಬೆಳವಣಿಗೆಯನ್ನು ನೋಡಿದ್ರೆ, ಒಂದು ಸಿಎಂ ಪರವಾಗಿ ನಿಂತಿರ್ತಕ್ಕಂಥ ಟೀಮ್ ಆಗಿರ್ಬೋದು, ಮತ್ತೊಂದು ಸಿಎಂ ವಿರುದ್ಧವಾಗಿ ನಿಂತಿರ್ತಕ್ಕಂಥ ಒಂದು ಟೀಮ್ ಆಗಿರ್ಬೋದು. ಅಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯೋಗೀಶ್ವರ್ಗೆ ಸಚಿವ ಸ್ಥಾನ ಕೊಡಬಾರ್ದು ಅಂತಕ್ಕಂಥ ಒಂದು ಒತ್ತಾಯವನ್ನ, ಒತ್ತಡವನ್ನ ರೇಣುಕಾಚಾರ್ಯ ಅವರು ರಮೇಶ್ ಜಾರಕಿಹೊಳಿ ಅವರು ಕೂಡ ಮಾಡಿದ್ರು. ಇದಕ್ಕೆ ಕಟೀಲ್ ಅವರ ಬಳಿ ಕೂಡ ಇಂಥ ಒಂದು ಸಮಸ್ಯೆಯನ್ನ, ಇಂಥ ಒಂದು ಒತ್ತಡವನ್ನ ಅಧ್ಯಕ್ಷರ ಮೇಲೆ ಕೂಡ ಹಾಕಿದ್ದಾರೆ. ಆದ್ರೆ ಇದರ ಜೊತೆ ಜೊತೆಗೆ ಗ್ರಾಮ ಪಂಚಾಯತಿ ಚುನಾವಣೆ ಗೆಲ್ಲಬೇಕು ಅಂತಂದ್ರೆ, ಜಿಲ್ಲಾ ಪಂಚಾಯತಿ ಅಥವಾ ಸ್ಥಳೀಯ ಮಟ್ಟದ ಚುನಾವಣೆಯನ್ನು ನಾವು ಗೆಲ್ಲಬೇಕು ಅಂತಂದ್ರೆ ನಮಗೆ ಸಚಿವರ ಬದಲಾವಣೆ ಆಗಬೇಕು, ಅದಕ್ಕೆ ಕೆಲವು ಸಚಿವರನ್ನ ಕೈ ಬಿಡಬೇಕು, ಗೆದ್ದವರಿಗೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳೋದ್ರ ಮೂಲಕ ಯಡಿಯೂರಪ್ಪನವರ ನಾಯಕತ್ವನೇ ಮುಂದುವರಿಯಲಿ, ಆದ್ರೆ ಸಚಿವರು ಯಾರು ಕೆಲಸ ಮಾಡ್ತಾ ಇಲ್ಲ ಆ ಸಚಿವರ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು. ಅಂದ್ರೆ ಈ ಸಂದೇಶ ರವಾನೆ ಮಾಡ್ತಾ ಮಾಡ್ತಾ ಮಾಡ್ತಾನೆ ಮಾಡ್ತಾನೆ ಯಡಿಯೂರಪ್ಪನವರು ಸಂಪುಟ ಪುನರಚನೆ ಮಾಡ್ತಾರೆ ಅಂತಕ್ಕಂಥ ಸಂದೇಶ ಪರೋಕ್ಷವಾಗಿ ರೇಣುಕಾಚಾರ್ಯ ಅವರ ಮೂಲಕ ಕೊಡ್ತಾ ಇದ್ರೆ ಅಂತಕ್ಕಂಥ ಇಷ್ಟು ಅನುಮಾನಗಳು ವ್ಯಕ್ತವಾಗ್ತದೆ. ಇದೇ ಸಂದರ್ಭದಲ್ಲಿ ಕಟೀಲು ಕೂಡ ಪುನರ್ರಚನೆ ಮಾಡ್ತಾರ, ವಿಸ್ತರಣೆ ಮಾಡ್ತಾರ, ಯಾರನ್ನ ತೆಗಿಬೇಕು ಯಾರನ್ನ ಬಿಡಬೇಕು ಅಂತಕ್ಕಂಥ ಒಂದು ವಿಚಾರ ಪರಮಾಧಿಕಾರ ಮುಖ್ಯಮಂತ್ರಿಗಳು ಸೇರಿದ್ದು, ಅಂತ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಜೊತೆ ಚರ್ಚೆ ಮಾಡಬಹುದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಆದ್ರೆ ಸಂಪುಟ ವಿಸ್ತರಣೆ ಬಗ್ಗೆ ಕೂಡ ಹೈಕಮಾಂಡ್ ಕೂಡ ತೀರ್ಮಾನ ಮಾಡುತ್ತೆ, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆದ್ರೆ ಯಾರನ್ನ ಕೈ ಬಿಡಬೇಕು ಬಿಡಬಾರ್ದು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳೇ ಪರಮಾಧಿಕಾರ ಇದೆ, ಹೀಗಾಗಿ ಅವ್ರು ತೀರ್ಮಾನ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಆದ್ರೆ ಇಲ್ಲಿ ಯಾವುದೇ ಬಣಗಳು ಪಕ್ಷದಲ್ಲಿ ಇದ್ರೂ ಕೂಡ ಅವರೆಲ್ಲರೂ ಕೂಡ ಬಿಜೆಪಿ ಶಾಸಕರಾಗಿರ್ತಾರೆ, ಅವ್ರ ಕ್ಷೇತ್ರಗಳ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ, ಒಂದು ಮನವಿಯನ್ನ ರೇಣುಕಾಚಾರ್ಯ ಮಾಡಿದ್ರೆ ಅಂತಕ್ಕಂಥ ಒಂದು ಮಾತನ್ನ ಕಟೀಲ್ ಅವರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ತಮಗೂ ಕೂಡ ಸಚಿವ ಸ್ಥಾನ ಸಿಗ್ಲಿ ಅಂತಕ್ಕಂಥ ಒಂದು ಒತ್ತಡವನ್ನ ಹಾಕ್ತಾ ಹಾಕ್ತಾನೆ ಹಿರಿಯ ಸಚಿವರನ್ನ ಕೈ ಬಿಡಬೇಕು, ಪುನರಚನೆ ಆಗ್ಬೇಕು, ನಮ್ಮನ್ನು ಕೂಡ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಒಂದು ಪರೋಕ್ಷವಾಗಿರ್ತಕ್ಕಂಥ ಒತ್ತಾಯವನ್ನ ರೇಣುಕಾಚಾರ್ಯ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಸಂಪುಟ ವಿಸ್ತರಣೆ ಆಗಿದೆ, ಅದರಲ್ಲಿ ಯಾರನ್ನ ಬಿಡ್ತಾರೆ ಯಾರನ್ನ ತಗೋತಾರೆ ಅಂತಕ್ಕಂಥ ಸಾಕಷ್ಟು ಗೊಂದಲಗಳು ಈಗ ಆಲ್ರೆಡಿ ಪಕ್ಷದಲ್ಲಿದೆ. ಮತ್ತು ಸಂಪುಟ ವಿಸ್ತರಣೆ ಆದ್ರೆ ಆರ್ ಶಂಕರ್ ಆಗಿರ್ಬೋದು, MTB Nagaraj ಆಗಿರ್ಬೋದು ಮತ್ತು ಮುನಿರತ್ನ ಆಗಿರ್ಬೋದು, ಜೊತೆಗೆ ಏನು ಮಾತು ಕೊಟ್ಟಿದ್ರು ಉಮೇಶ್ ಕತ್ತಿನ ಮಂತ್ರಿ ಮಾಡ್ತೀವಿ ಅಂತ ಹೇಳಿ ಅವ್ರನ್ನ ಮಾತ್ರ ತೆಗೆದುಕೊಳ್ಬೋದು. ಪುನರ್ರಚನೆ ಆದ್ರೆ ಕೆಲವೊಂದು ಜನನ ಕೈ ಬಿಡಬೇಕಾಗತ್ತೆ. ಆದ್ರೆ ಯಾರನ್ನ ಕೈ ಬಿಡ್ತಾರೆ, ಕೆಲವೊಂದು ಜನರ ಹೆಸರು ಆಲ್ರೆಡಿ ಈಗ ಪ್ರಸ್ತಾಪ ಆಗ್ತಾ ಇದೆ. CC Patil ಆಗಿರ್ಬೋದು, ಪ್ರಭು ಚವ್ಹಾಣ್ ಆಗಿರ್ಬೋದು, ಶಶಿಕಲಾ ಜೊಲ್ಲೆ ಆಗಿರ್ಬೋದು, ಸೇರಿದ ಸಾಕಷ್ಟು ಜನರ ಹೆಸರು ಕೂಡ ಚರ್ಚೆ ಆಗಿದ್ರು ಕೂಡ ಆದ್ರೆ ಅದು ಇನ್ನೂ ಕೂಡ ಅಂತಿಮವಾಗಿಲ್ಲ. ಅಂತಿಮವಾಗಿ ಏನು ಯಡಿಯೂರಪ್ಪನವರು ಹೈಕಮಾಂಡ್ ಅನ್ನ ಭೇಟಿ ಮಾಡಿದರೆ, ಭೇಟಿ ಮಾಡಿದ ಬಳಿಕ ಇನ್ನೊಂದು 3 ದಿವಸದಲ್ಲಿ ತಿಳಿಸ್ತೀವಿ ಅಂತಕ್ಕಂಥ ಮಾತನ್ನು ಯಡಿಯೂರಪ್ಪನವರು ಹೇಳಿದ್ದಾರೆ. ಅಂದ್ರೆ 3 ದಿನದ ಬಳಿಕ ಹೈಕಮಾಂಡ್ ಯಾವ ನಿರ್ಧಾರವನ್ನ, ಯಾವ ತೀರ್ಮಾನವನ್ನ, ಯಾವ ಸೂಚನೆ ಯಡಿಯೂರಪ್ಪನವರು ಕೊಡುತ್ತೆ, ಯಡಿಯೂರಪ್ಪನವರು ಯಾವ ತೀರ್ಮಾನ ಮಾಡ್ತಾರೆ ಅನ್ನೋದು ಮಾತ್ರ ಕುತೂಹಲ ಮೂಡಿಸಿದೆ ಅಂತ ಹೇಳ್ಬೋದು ನವಿತಾ.
Okay, thank you Srinivas Halakatti ಡೀಟೇಲ್ಸ್ಗೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗೆ ವಯಸ್ಸನ್ನೇ ಮೀರಿದ ಪ್ರತಿಭಾವಂತ ಮಕ್ಕಳಿರ್ತಾರೆ. ಬೆಳೆಯುವ ಸಿರಿ.